ಇಂದು ನಾವು ಒಂದು ಅದ್ಭುತ ಕಥೆಯನ್ನು ಹಂಚಿಕೊಳ್ಳಲಿದ್ದೇವೆ. ಲೆಬನಾನ್ನಿಂದ ಬಂದ ಒಬ್ಬ ಮಹಿಳೆಯ ಜೀವನ, ಅವಳ ಗರ್ವ ಮತ್ತು ಸವಾಲು, ಮತ್ತು ನಂತರ ಅವಳನ್ನು ಸಂಪೂರ್ಣವಾಗಿ ಬದಲಾಯಿಸಿದ ಒಂದು ಘಟನೆ. ಸುಬ್ಹಾನಲ್ಲಾ, ಈ ಕಥೆ ನಿಮ್ಮನ್ನು ಆಶ್ಚರ್ಯಗೊಳಿಸುತ್ತದೆ, ಯೋಚನೆಗೆ ಹಚ್ಚುತ್ತದೆ ಮತ್ತು ಇಸ್ಲಾಂನ ಮಹತ್ವವನ್ನು ಅರಿವಿಗೆ ತರುತ್ತದೆ. ಸಿದ್ಧರಿದ್ದೀರಾ? ಬನ್ನಿ, ಕಥೆಯೊಳಗೆ ಕಾಲಿಡೋಣ. ಲೆಬನಾನ್ನ ಒಂದು ವಿಮಾನಯಾನ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ಮಹಿಳೆಯೇ ನಮ್ಮ ಕಥೆಯ ನಾಯಕಿ. ಒಂದು ದಿನ ಅವಳ ಸಹೋದ್ಯೋಗಿಯಾದ ಒಬ್ಬ ಯುವಕ ಅವಳ ಬಳಿ ತನ್ನ ಪ್ರೀತಿಯನ್ನು ತೆರೆದು ಹೇಳಿದ. ಅವರು ಮದುವೆಯಾದರು. ಈ ಯುವಕ ಒಬ್ಬ ಸತ್ಯವಿಶ್ವಾಸಿಯಾಗಿದ್ದ. ಪ್ರತಿದಿನ 5 ಬಾರಿ ನಮಾಜ್ ಮಾಡುವ, ಇಸ್ಲಾಂನ ತತ್ವಗಳನ್ನು ಜೀವನದಲ್ಲಿ ಅನುಸರಿಸುವವನು. ಆದರೆ ಅವನ ಪತ್ನಿ, ಅವಳಿಗೆ ಇಸ್ಲಾಂನ ಬಗ್ಗೆಯೋ ಅಥವಾ ಬೇರೆ ಯಾವ ಧರ್ಮದ ಬಗ್ಗೆಯೋ ಯಾವ ಆಸಕ್ತಿಯೂ ಇರಲಿಲ್ಲ. ಗಂಡ ತಾಳ್ಮೆಯಿಂದ ಅವಳನ್ನು ಇಸ್ಲಾಂನತ್ತ ಸೆಳೆಯಲು ಪ್ರಯತ್ನಿಸಿದ. ನಮಾಜ್ನ ಪ್ರಾಮುಖ್ಯತೆಯನ್ನು ವಿವರಿಸಿದ, ಪ್ರವಾದಿ ಸ ರ ಕಥೆಗಳನ್ನು ಮತ್ತು ಸಹಾಬಾಗಳ ಜೀವನವನ್ನು ತಿಳಿಸಿದ. ಇಸ್ಲಾಂ ಸುಲಭದ ಧರ್ಮ, ಬಲವಂತದ್ದಲ್ಲ ಎಂದು ಜ್ಞಾಪಿಸಿದ. ಆದರೂ ಅವಳಲ್ಲಿ ಯಾವ ಬದಲಾವಣೆಯೂ ಕಾಣಲಿಲ್ಲ. ಅವಳು ಹೇಳಿದಳು, ನಾನು ಇಸ್ಲಾಂ ಅಥವಾ ಬೇರೆ ಯಾವ ಧರ್ಮವನ್ನೂ ಎಂದಿಗೂ ಸ್ವೀಕರಿಸುವುದಿಲ್ಲ. ಕೊನೆಗೆ ಗಂಡನ ತಾಳ್ಮೆ ಕಳೆಯಿತು. ಅವಳು ಒಬ್ಬ ನಾಸ್ತಿಕಳೆಂದು ಅವನಿಗೆ ಅರಿವಾಯಿತು. ಈ ಮಧ್ಯೆ ಅವಳು ಗರ್ಭಿಣಿಯಾಗಿರುವುದು ತಿಳಿಯಿತು. ವೈದ್ಯರು ಹೇಳಿದರು, ನಿನ್ನ ಹೊಟ್ಟೆಯಲ್ಲಿ ಒಂದು ಹೆಣ್ಣು ಮಗುವಿದೆ. ಸಂತೋಷವಾಗಬೇಕಾದ ಸಮಯದಲ್ಲಿ ಗಂಡನಿಗೆ ದುಃಖವಾಯಿತು, ಏಕೆಂದರೆ ಅವನು ಅವಳಿಂದ ಬೇರೆಯಾಗಲು ನಿರ್ಧರಿಸಿದ್ದ. ಅವನು ಅವಳಿಗೆ ಹೇಳಿದ, ಈ ಸಂಬಂಧವನ್ನು ಮುಂದುವರೆಸಲು ನನಗೆ ಸಾಧ್ಯವಿಲ್ಲ. ಆಗ ಅವನು ಅವಳಿಗೆ ತಲಾಕ್ ನೀಡಿದ. ವಿಚ್ಛೇದನದ ನಂತರ ಅವಳು ತನ್ನ ಮಗಳೊಂದಿಗೆ ಅಮೆರಿಕಕ್ಕೆ ತೆರಳಿದಳು. ಅಲ್ಲಿ ಒಂದು ವಿಮಾನಯಾನ ಸಂಸ್ಥೆಯಲ್ಲಿ ಕೆಲಸ ಆರಂಭಿಸಿದಳು. ಅಲ್ಲಿ ಅವಳಿಗೆ ಒಬ್ಬ ಹೊಸ ಸಹೋದ್ಯೋಗಿ ಭೇಟಿಯಾದ. ಈ ಪುರುಷನು ಒಬ್ಬ ಸತ್ಯವಿಶ್ವಾಸಿಯಾಗಿದ್ದ. ಕೆಲಸದ ನಡುವೆಯೂ ಕುರಾನ್ ಓದುವ, ನಮಾಜ್ ಮಾಡುವ, ರಂಜಾನ್ ತಿಂಗಳಲ್ಲೂ ಆರಾಧನೆಯನ್ನು ಬಿಡದವನು. ಒಂದು ದಿನ ಅವಳು ಅವನನ್ನು ಕೇಳಿದಳು, ನಿನ್ನ ಈ ಪ್ರಾರ್ಥನೆಗಳು ಯಾಕೆ? ನಾನು ನನ್ನ ಗಂಡನನ್ನು ಬಿಟ್ಟು ಇಲ್ಲಿಗೆ ಬಂದರೂ ನನಗೆ ಎಲ್ಲೆಡೆ ಇಂತಹ ಜನರೇ ಸಿಗುತ್ತಾರೆ. ಅವನ ಪ್ರಾರ್ಥನೆಗಳು ಅವಳನ್ನು ಕಿರಿಕಿರಿಗೊಳಿಸಿದವು. ಒಮ್ಮೆ ಅವನು ತನ್ನ ಅನಾರೋಗ್ಯದ ಮಗನಿಗಾಗಿ ದುವಾ ಮಾಡುವುದನ್ನು ಕೇಳಿದಾಗ ಅವಳು ಸಿಡಿಮಿಡಿಗೊಂಡಳು. ನಿನ್ನ ಈ ಅಲ್ಲಾ ಯಾರು? ನಾನು ಅವನನ್ನು ನೋಡಿಲ್ಲ, ನೀನೂ ನೋಡಿಲ್ಲ. ಯಾಕೆ ನಿನ್ನ ಮಗನಿಗಾಗಿ ಪ್ರಾರ್ಥಿಸುತ್ತೀಯಾ? ಅವನ ಉತ್ತರ ಸರಳವಾಗಿತ್ತು, ಅಲ್ಲಾಹ್ ಕಾಪಾಡಲಿ, ಮನುಷ್ಯ ದುರ್ಬಲ, ಅಲ್ಲಾಹನ ಹೊರತು ಬೇರೆ ಯಾವ ಶಕ್ತಿಯೂ ಇಲ್ಲ. ಆದರೆ ಅವಳ ಗರ್ವ ಮತ್ತಷ್ಟು ಹೆಚ್ಚಿತು. ಅವಳು ಸವಾಲು ಹಾಕಿದಳು, ನಿನ್ನ ಅಲ್ಲಾ ನಿನ್ನ ಮಗನನ್ನು ರಕ್ಷಿಸುತ್ತಾನೆ ಎಂದು ನೀನು ನಂಬುತ್ತೀಯಾ? ಹಾಗಾದರೆ ನಾನು ಪ್ರಾರ್ಥಿಸುತ್ತೇನೆ, ಅವನು ನನ್ನ ಮಗಳನ್ನು ಕೊಲ್ಲಲಿ. ನಿನ್ನ ಅಲ್ಲಾಗೆ ಅದನ್ನು ಮಾಡಲು ಸಾಧ್ಯವೇ? ಅವನು ಆಘಾತದಿಂದ ಹೇಳಿದ, ನೀನು ಏನು ಹೇಳುತ್ತಿದ್ದೀಯಾ? ರಂಜಾನ್ ತಿಂಗಳಲ್ಲಿ ನಿನ್ನ ಮಗಳ ವಿರುದ್ಧ ಪ್ರಾರ್ಥಿಸುತ್ತೀಯಾ?
ಆದರೂ ಅವಳು ಗರ್ವದಿಂದ ಮತ್ತೆ ಹೇಳಿದಳು, ನನ್ನ ಮಗುವಿಗೆ ಏನೂ ಆಗುವುದಿಲ್ಲ. ನಾನು ಅಲ್ಲಾನನ್ನು ಸವಾಲು ಹಾಕುತ್ತೇನೆ. ಆ ದಿನ ಸಂಜೆ ಅವಳು ಮನೆಗೆ ಹಿಂತಿರುಗಿದಳು. ಆದರೆ ಅಲ್ಲಿ ಕಂಡ ದೃಶ್ಯ ಅವಳನ್ನು ಒಡೆದು ಹಾಕಿತು. ಅವಳ ಮಗಳು, ಆಟವಾಡುತ್ತಿದ್ದ ಮಗಳು ಸತ್ತು ಬಿದ್ದಿದ್ದಳು. ಸುಬ್ಹಾನಲ್ಲಾ. ಅವಳು ಕಿರುಚಿದಳು, ಅಳುತ್ತಿದ್ದಳು. ಆ ಕ್ಷಣದಲ್ಲಿ ಅವಳ ಹೃದಯ ಬದಲಾಯಿತು. ಅವಳು ಹೇಳಿದಳು, ನಾನು ಸಾಕ್ಷಿ ಕೊಡುತ್ತೇನೆ, ಇಸ್ಲಾಂ ಸತ್ಯ. ಅಲ್ಲಾ ನಿಜವಾದ ದೇವರು ಮತ್ತು ಪ್ರವಾದಿ ಅವನ ದೂತ. ತನ್ನ ತಪ್ಪನ್ನು ಅರಿತು ಅವಳು ಕೆಲಸವನ್ನು ಬಿಟ್ಟು ಲೆಬನಾನ್ಗೆ ಹಿಂತಿರುಗಿದಳು. ತನ್ನ ಮಾಜಿ ಗಂಡನನ್ನು ಭೇಟಿಯಾಗಿ ಎಲ್ಲವನ್ನೂ ವಿವರಿಸಿದಳು. ನಾನು ಮಾಡಿದ ಪಾಪವನ್ನು ಒಪ್ಪಿಕೊಳ್ಳುತ್ತೇನೆ. ಅಲ್ಲಾಹ್ ನನಗೆ ಕ್ಷಮೆ ನೀಡುವನೆಂದು ಭಾವಿಸುತ್ತೇನೆ. ನಿನ್ನ ಬಳಿಯೂ ಕ್ಷಮೆ ಕೇಳುತ್ತೇನೆ ಎಂದು ಅವಳು ಅಳುತ್ತಾ ಹೇಳಿದಳು. ಗಂಡನ ಕಣ್ಣುಗಳು ತುಂಬಿ ಬಂದವು. ನಾನು ಅಳುತ್ತಿರುವುದು ಸಂತೋಷದಿಂದ ಎಂದ. ನೀನು ಸತ್ಯವನ್ನು ಅರಿತು ಹಿಂದಿರುಗಿದೆ. ಅಲ್ಹಮ್ದುಲಿಲ್ಲಾ. ಮಗಳನ್ನು ಕಳೆದುಕೊಂಡಿದ್ದು ಅಲ್ಲಾನ ನಿರ್ಧಾರ. ಅವನು ಅವಳನ್ನು ಮತ್ತೆ ಮದುವೆಯಾದ. ಅವರು ಒಟ್ಟಿಗೆ ಸಂತೋಷವಾಗಿ ಜೀವಿಸಿದರು.